ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಪ್ರಮುಖ ಗ್ರಹಗಳ ಸ್ಥಿತಿಯಲ್ಲಿ ಬದಲಾವಣೆಯನ್ನು ಕಾಣಬಹುದಾಗಿದೆ. ಇದರ ಪ್ರಭಾವ ಅನ್ನುವಂಥದ್ದು ಹನ್ನೆರಡು ರಾಶಿಗಳ ಮೇಲೂ ಕೂಡ ನೋಡಬಹುದು. ಎರಡು ಸಾವಿರದ ಇಪ್ಪತ್ತೈದರ ಲಕ್ಕಿ ರಾಶಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಯಾರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಅದೃಷ್ಟ ತರಲಿದೆ ಅನ್ನೋದನ್ನು ನೋಡೋಣ. ಹೊಸ ವರ್ಷದ ಆಗಮನಕ್ಕಾಗಿ ಪ್ರತಿಯೊಬ್ಬರು ಕೂಡ ಉತ್ಸಾಹದಿಂದ ಕಾಯ್ತಾರೆ. ಇನ್ನೂ ಕೂಡ ಬಹಳ ಟೈಮ್ ಇದೆ. ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಹೊಸ ವರ್ಷ ಅವರ ಜೀವನವನ್ನು ಹೇಗೆ ಬದಲಾಯಿಸುತ್ತೆ, ಯಾವೆಲ್ಲ ಬದಲಾವಣೆಗಳನ್ನು ಕಾಣಬಹುದು, ಈ ವರ್ಷ ನಮ್ಗೆ ಯಶಸ್ಸು ಸಿಗುತ್ತಾ, ಧನಾಗಮನ ಆಗತ್ತಾ, ಹಣ ಚೆನ್ನಾಗಿ ಹರಿವಿರುತ್ತಾ, ಯೋಗ ಇದೆಯಾ ನಮಗೆ ಅನ್ನೋದೆಲ್ಲ ತಿಳ್ಕೊಳ್ಳೋ ಕುತೂಹಲ ಇರುತ್ತೆ. ಇನ್ನು ಕೆಲವೇ ತಿಂಗಳ ನಂತರ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಆಗಮಿಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿ, ಗುರು, ಬುಧ, ಮಂಗಳ, ಸೂರ್ಯ ಮತ್ತು ರಾಹು ಸೇರಿದಂತೆ ಅನೇಕ ಪ್ರಮುಖ ಗ್ರಹಗಳ ಸ್ಥಿತಿಯಲ್ಲಿ ಬದಲಾವಣೆಯನ್ನು ಕಾಣಬಹುದಾಗಿದೆ. ಗ್ರಹ ನಕ್ಷತ್ರದ ಸ್ಥಿತಿಯಲ್ಲಿ ಬದಲಾವಣೆ ಪ್ರಭಾವವನ್ನು ಎಲ್ಲ ಹನ್ನೆರಡು ರಾಶಿಯ ಮೇಲೂ ಕೂಡ ನೋಡಬಹುದು. ಎರಡು ಸಾವಿರದ ಇಪ್ಪತ್ತೈದರ ಲಕ್ಕಿ ರಾಶಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಸೇರಿದ ಜನರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಅನ್ನುವಂಥದ್ದು ಬಹಳ ಅತ್ಯುತ್ತಮವಾಗಿರುತ್ತೆ. ಈ ವೃಷಭ ರಾಶಿಯ ಜನರಿಗೆ ಹೊಸ ವರ್ಷದಲ್ಲಿ ತಮ್ಮ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಯಶಸ್ಸನ್ನು ಗಳಿಸ್ತಾರೆ. ವೃಷಭ ರಾಶಿಗೆ ಸೇರಿದ ಜನರ ಧೈರ್ಯ ಮತ್ತು ಆತ್ಮವಿಶ್ವಾಸ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನಷ್ಟು ಹೆಚ್ಚಾಗತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದು ವೃಷಭ ರಾಶಿಯವರು ತಮ್ಮ ಗುರಿಗಳನ್ನು ತಲುಪುವಲ್ಲಿ ಯಶಸ್ವಿಯಾಗ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವೃಷಭ ರಾಶಿಯವರು ಮಹತ್ವಪೂರ್ಣವಾದ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ನಿಮ್ಮ ಕನಸುಗಳು ಈಡೇರ್ತವೆ. ಹಣಕ್ಕೆ ಸಂಬಂಧಿಸಿದಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೃಷಭ ರಾಶಿಯವರಿಗೆ ಸೇರಿದ ಜನರು ಎಲ್ಲ ಸಮಸ್ಯೆಗಳನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಗೆಹರಿಸಿಕೊಳ್ತಾರೆ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಶುಭ ಫಲಗಳ ಪ್ರಾಪ್ತಿಯಾಗುತ್ತೆ. ನಿಮ್ಮ ಆತ್ಮವಿಶ್ವಾಸ ಈ ವರ್ಷ ಉತ್ತುಂಗದಲ್ಲಿರುತ್ತೆ. ನೀವು ವ್ಯಾಪಾರ ಮಾಡ್ತಾ ಇದ್ದರೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಅನ್ನುವಂಥದ್ದು ವೃಷಭ ರಾಶಿಯವರಿಗೆ ಶುಭ ವರ್ಷವಾಗಿರುತ್ತೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಹೊಸ ವರ್ಷದಲ್ಲಿ ಮಿಥುನ ರಾಶಿಗೆ ಸೇರಿದವರಿಗೆ ಭಾಗ್ಯೋದಯವಾಗಲಿದೆ. ಗ್ರಹಗಳ ಸ್ಥಾನದಲ್ಲಿ ಬದಲಾವಣೆಯಿಂದಾಗಿ ಈ ಮಿಥುನ ರಾಶಿಗೆ ಸೇರಿದ ಜನರ ಜೀವನದಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಅದೃಷ್ಟದ ವರ್ಷವಾಗಿರುತ್ತೆ. ನಿಮ್ಮ ಅಪೂರ್ಣವಾದ ಕೆಲಸಗಳೆಲ್ಲವೂ ಕೂಡ ಈ ಅವಧಿಯಲ್ಲಿ ಪೂರ್ಣ ಮಾಡಿಕೊಳ್ಳೋದಕ್ಕೊಂದು ಒಳ್ಳೆಯ ಅವಕಾಶ. ಹೊಸ ವರ್ಷದಲ್ಲಿ ಮಿಥುನ ರಾಶಿಗೆ ಸೇರಿದ ಜನರು ತಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಪಡಿತಾರೆ. ಇಲ್ಲಿ ಇಲ್ಲಿವರೆಗೆ ಪಟ್ಟಂಥ ಕಷ್ಟಕ್ಕೆ ಪ್ರತಿಫಲ ಪಡಿತೀರಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ರಾಶಿಯವರ ಅದೃಷ್ಟ ಹೊಳೆಯುತ್ತೆ, ಶೈನ್ ಆಗುತ್ತೆ. ನ್ಯಾಯಾಲಯದ ವಿಚಾರಗಳಿಗೆ ಸಂಬಂಧಿಸಿದಂತೆ ತೀರ್ಪು ನಿಮ್ಮ ಪರವಾಗಿ ಬರುತ್ತೆ. ಈ ರಾ ಈ ಮಿಥುನ ರಾಶಿಯವರ ಪ್ರತಿ ಹೆಜ್ಜೆಯಲ್ಲೂ ಕೂಡ ಅದೃಷ್ಟ ಕೈ ಹಿಡಿಯುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಕೆಲಸದ ಶುಭ ಫಲವನ್ನು ನೀವು ಖಂಡಿತವಾಗ್ಲೂ ಕೂಡ ಪಡಿತೀರಿ.
ಇನ್ನು ಮಕರ ರಾಶಿ. ಮಕರ ರಾಶಿಗೆ ಸೇರಿದವರ ಎಲ್ಲ ಆಸೆಗಳು ಕೂಡ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ವರ್ಷದಲ್ಲಿ ಈಡೇರುತ್ತೆ. ಕೆಲಸವನ್ನು ಮಾಡುವ ಅಂದರೆ ಕೆಲಸ ಮಾಡುವಂತಹ ಈ ಮಕರ ರಾಶಿಯ ಜನರು ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಉತ್ತಮವಾದ ಹೊಸ ಅವಕಾಶಗಳು ಲಭಿಸುತ್ತೆ. ಒಳ್ಳೊಳ್ಳೆ ಅವಕಾಶಗಳು ನಿಮಗೆ ಆಫರ್ಗಳು ಬರ್ತವೆ. ಮಕರ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಶುಭ ವರ್ಷವಾಗಿರುತ್ತೆ. ನಿಮ್ಮ ಮನೆಯವರ ಸಂಪೂರ್ಣ ಬೆಂಬಲ ಲಭಿಸೋದರಿಂದ ನೀವು ಈ ಅವಧಿಯಲ್ಲಿ ಸಾಕಷ್ಟು ಹಣವನ್ನು ಗಳಿಸ್ತೀರಿ. ಲಕ್ಷ್ಮೀ ದೇವಿಯ ಅಪಾರವಾದಂಥ ಅನುಗ್ರಹ ಈ ಮಕರ ರಾಶಿಗೆ ಸೇರಿದ ಜನರ ಮೇಲಿರೋದ್ರಿಂದ ನೀವು ಎಲ್ಲ ಸಾಲದ ಸಮಸ್ಯೆಗಳಿಂದ, ಹಣದ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದಿರ್ತೀರಿ. ಹಾಗೆ ಅದೃಷ್ಟ ನಿಮ್ಮನ್ನು ಬೆಂಬಲಿಸುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಬಹಳ ಎತ್ತರವನ್ನು ತಲುಪ್ತೀರಿ. ನೀವು ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೊಳ್ತೀರಿ. ಅಲ್ಲಿ ನೀವು ಉತ್ತಮ ಸಂಬಳವನ್ನು ಪಡಿತೀರಿ. ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಟುಂಬದವರ ಎಲ್ಲ ಕನಸುಗಳನ್ನು ಈಡೇರಿಸ್ತೀರಿ ಮತ್ತು ಕಷ್ಟಪಟ್ಟು ಕೆಲಸ ಮಾಡ್ತೀರಿ. ಇನ್ನು ಕುಂಭರಾಶಿ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಕುಂಭರಾಶಿಗೆ ಸೇರಿದ ಜನರ ಜೀವನದಲ್ಲಿ ಮಹತ್ವಪೂರ್ಣ ಬದಲಾವಣೆಯನ್ನು ಕಾಣಬಹುದಾಗಿದೆ. ಹೊಸ ವರ್ಷದಲ್ಲಿ ಕುಂಭರಾಶಿಯವರ ಅದೃಷ್ಟ ಖುಲಾಯಿಸುತ್ತೆ. ಈ ಅವಧಿಯಲ್ಲಿ ನಿಮ್ಮ ಆರೋಗ್ಯದಲ್ಲಿನ ಎಲ್ಲ ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದ್ತೀರಿ. ಆರೋಗ್ಯ ಸಮಸ್ಯೆಗಳು ಏನೇ ಇದ್ರೂ ಕೂಡ ಆ ಸಮಸ್ಯೆಯಿಂದ ಮುಕ್ತಿಯನ್ನು ಪಡಿತೀರಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭರಾಶಿಗೆ ಸೇರಿದ ಜನರ ಮಾನಸಿಕ ಒತ್ತಡಗಳೆಲ್ಲವೂ ಕೂಡ ದೂರವಾಗುತ್ತೆ. ಈ ಕುಂಭರಾಶಿಗೆ ಸೇರಿದ ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ ಕೂಡ ಲಭಿಸುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ನಂತರ ಕುಂಭರಾಶಿಯ ಜನರ ಜೀವನ ಬದಲಾಗತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭರಾಶಿಯ ಜನರ ಭವಿಷ್ಯ ಶೈನ್ ಆಗುತ್ತೆ, ಹೊಳೆಯುತ್ತೆ. ಹಾಗೆ ನಿಮ್ಮ ತೊಂದರೆಗಳೆಲ್ಲವೂ ಕೂಡ ಕೊನೆಗೊಳ್ಳುತ್ತೆ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ನಿಮ್ಮ ತೊಂದರೆಗಳೆಲ್ಲ ಕೊನೆಗೊಳ್ಳುತ್ತೆ ಮತ್ತು ಅಪೂರ್ಣವಾದಂತಹ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಪೂರ್ಣಗೊಳ್ತವೆ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಈ ಕುಂಭರಾಶಿಯವರಿಗೆ ತುಂಬ ಅದೃಷ್ಟ ತರುವಂತಹ ವರ್ಷವಾಗಿರುತ್ತೆ. ಇನ್ನು ಮೀನರಾಶಿ. ಮೀನರಾಶಿಗೆ ಸೇರಿದ ಜನರಿಗೆ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷ ಅನ್ನುವಂಥದ್ದು ಬಹಳ ಅತ್ಯುತ್ತಮವಾದಂತಹ ವರ್ಷವಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಕನಸುಗಳೆಲ್ಲವೂ ಕೂಡ ನನಸಾಗತ್ತೆ. ಈ ವರ್ಷ, ಈ ಒಂದು ಹೊಸ ವರ್ಷದಲ್ಲಿ ಮೀನರಾಶಿಗೆ ಸೇರಿದ ಜನರು ತಮ್ಮ ಕಠಿಣ ಪರಿಶ್ರಮಕ್ಕೆ ತಕ್ಕಂತೆ ಪ್ರತಿಫಲವನ್ನು ಪಡೀತಾರೆ. ನಿಮ್ಮ ಆದಾಯ ಹೆಚ್ಚಾಗೋದಕ್ಕೆ ಒಂದು ಒಳ್ಳೊಳ್ಳೆ ಅವಕಾಶಗಳು ನಿಮಗೆ ಒದಗಿ ಬರ್ತವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೀನರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೀನರಾಶಿಯವರ ಆಸೆಗಳು ಈಡೇರುತ್ತೆ. ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನು ಪಡಿತೀರಿ. ಈ ವರ್ಷ ನೀವು ಹೊಸ ಮನೆ ಖರೀದಿ ಮಾಡುವಂತಹ ಒಂದು ಅವಕಾಶ ಕೂಡ ನಿಮಗಿದೆ. ಈ ಮೀನರಾಶಿಗೆ ಸೇರಿದವರು ಕುಟುಂಬದವರ ಸಂಪೂರ್ಣ ಬೆಂಬಲವನ್ನು ಪಡೀತಾರೆ. ಮೀನರಾಶಿಗೆ ಸೇರಿದ ಜನರು ಈ ಅವಧಿಯಲ್ಲಿ ವಿದೇಶಕ್ಕೆ ಹೋಗುವಂಥ ಅವಕಾಶವನ್ನು ಪಡೀತಾರೆ. ನಿಮ್ಮ ಆರೋಗ್ಯದಲ್ಲಿನ ಸಮಸ್ಯೆಗಳು ಏನೇ ಇದ್ರೂ ಕೂಡ ಮೀನರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲವೂ ಕೂಡ ಕೊನೆಗೊಳ್ಳುತ್ತೆ. ಬಹಳ ಅದೃಷ್ಟವಂತ ರಾಶಿಗಳು ಇವೆಲ್ಲವೂ ಕೂಡ ನೋಡಿ, ಮೀನರಾಶಿ, ಕುಂಭರಾಶಿ, ಹಾಗೆ ಮಕರ ರಾಶಿ ಮತ್ತು ಮಿಥುನ ರಾಶಿ, ವೃಷಭ ರಾಶಿ, ಈ ಐದು ರಾಶಿಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದೃಷ್ಟವಂತ ರಾಶಿಗಳಾಗಿವೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.